ಇದೇನು ಪ್ರಥಮ ಬಾರಿಗೆ ಹರೀಶ್ ಗೌಡರು ಅಪೆಕ್ಸ್ ಬ್ಯಾಂಕ್ ಉಪಾಧ್ಯಕ್ಷ ಆಗಿದ್ದಾರೆ. ಹರದನಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಅವರೆಲ್ಲರೂ ಕೂಡ ನಮಗೆ ಬಂಧುಗಳೇ. ಅತ್ಯಂತ ಹೆಚ್ಚಿನ ಸಂಬಂಧ ಬಂಧುಗಳಿರ್ತಕ್ಕಂಥದ್ದು ಕೆ.ಆರ್. ನಗರ ತಾಲೂಕಲ್ಲಿ ಅತಿ ಹೆಚ್ಚು. ಹುಣಸೂರು ತಾಲೂಕಿಗಿಂತಲೂ ಕೂಡ ಹೆಚ್ಚು ಕೆ.ಆರ್. ನಗರ ತಾಲೂಕಲ್ಲಿ ಇರ್ತಕ್ಕಂಥದ್ದು ಅಭಿಮಾನಿಗಳು ಇದ್ದಂಥ ಸಂದರ್ಭದಲ್ಲಿ ನಾನು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿದ್ದಾಗ, ಜಿಲ್ಲಾ ಪರಿಷತ್ ಸದಸ್ಯ ಇದ್ದಾಗ, ಜಿಲ್ಲಾ ಜನತಾದಳದ ಅಧ್ಯಕ್ಷ ಇದ್ದಾಗ ನಂಜಪ್ಪನವರು ನನ್ನ ಇಲ್ಲದೆ ಯಾವುದೇ ಮೀಟಿಂಗ್ಗಳು ಕೂಡ ಮಾಡ್ತಿರ್ಲಿಲ್ಲ. ನನ್ನನ್ನು ಕರೆದೇ ಅವರು ಮೀಟಿಂಗ್ಗಳನ್ನ, ಪಾರ್ಟಿ ಮೀಟಿಂಗ್ಗಳು ಎಲ್ಲವನ್ನು ಕೂಡ ಮಾಡ್ತಾ ಇದ್ರು. ನಂಜಪ್ಪನವರು ನಿಧನಾದ್ರ ನಂತರ ನನ್ನನ್ನ ಈ ಜನರು ಪ್ರಥಮ ಬಾರಿಗೆ ಸಾರಾ ಮಹೇಶ್ ವಿಧಾನಸಭಾ ಚುನಾವಣೆಗೆ ದೇವೇಗೌಡರ ಭವನದಲ್ಲಿ ಒಂದ್ಸಾರಿ ಭಾಷಣ ಮಾಡಿ ಕುಮಾರಸ್ವಾಮಿ ಅವ್ರ ಜೊತೆ ನಾಮಿನೇಷನ್ ಫೈಲ್ ಮಾಡೋಕ್ಕೆ ನಾವು ಹೋಗಿದ್ದು ಬಿಟ್ಟರೆ ನಾನು ಯಾವುದೇ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸಿಲ್ಲ. 2 ಬಾರಿ ಲೋಕಸಭೆಯು ಕೂಡ ಎಲ್ಲರೂ ಕೂಡ ಭಾರಿ ಅಭಿಮಾನದಿಂದ ಬಂದಿದ್ದಾರೆ. ಎಲ್ಲ ಮುಖಂಡರುಗಳ ಸಮೇತವಾಗಿ ಬಂದ್ಬಿಟ್ಟಿದ್ದಾರೆ. ಇವತ್ತು ಅವರು ನಾವು ಬಂದು ಅವ್ರ ಪ್ರೀತಿ ತೋರಿಸ್ತಾ ಇರ್ತಕ್ಕಂಥದ್ದು ನೋಡಿ ನಮ್ಗೆ ಅತ್ಯಂತ ಸಂತೋಷ ಆಗಿದೆ.